ಇಲ್ಲೇ ಇರಿ, ಬರ್ತೀನಿ. ಆರಾಮ್ ಸರ್.
ಎಲ್ಲ ಬಂದು ಥಿಯೇಟರ್ ಬಂದು ನೋಡಿ, ಎಲ್ಲ ಮೊಬೈಲ್ ನೋಡೋದಲ್ಲ. ಇಂಥ ಫಿಲಮ್ ನಾನು ಯಾವತ್ತೂ ನೋಡಿದ್ದಿಲ್ಲ. ಫಿಲಮ್ ಮಾತ್ರ ಸಖತ್ತಾಗಿದೆ. ಥಿಯೇಟರ್ ಬಂದು ನೋಡಿ, ಸಖತ್ತಾಗಿದೆ ಫಿಲಮ್.
ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಈ ಸಿನಿಮಾದ ಬಜೆಟ್ ಎಷ್ಟು ನನಗೆ ಗೊತ್ತಿಲ್ಲ, ಅರ್ಧದಷ್ಟು ಬಜೆಟ್ ಸಿಗರೇಟ್ಗೆ ಇಟ್ಟಿದ್ದಾರೆ ಅನಿಸ್ತು. ಓಕೆ.
ಸೂಪರ್ ಆಗಿದೆ ಮೂವಿ. ಕ್ಲೈಮ್ಯಾಕ್ಸ್ ಮಾತ್ರ ಕಣ್ಣೀರ್ ಬರ್ಬೇಕು ಆ ಥರ ಇದೆ. ತುಂಬಾ ಚೆನ್ನಾಗಿದೆ. ನೆಗೆಟಿವ್ ಕ್ಯಾರೆಕ್ಟರ್ ಎಲ್ಲರೂ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಮೂವಿ.
ಸೂಪರ್ ಆಗಿದೆ ಸಿನಿಮಾ. ಮನೆ ಮುಂದೆ ಎಲ್ಲ ಕುತ್ಕೊಂಡು ನೋಡ್ಬೋದು ಸರ್.
ಬ್ಯೂಟಿಫುಲ್ ಕನ್ನಡ ಸಿನಿಮಾ ಅಂತ ಹೇಳೋಕ್ಕಿಂತಲೂ ಒಂದು ಬ್ಯೂಟಿಫುಲ್ ಇಂಡಿಯನ್ ಸಿನಿಮಾ ಅಂತ ಹೇಳ್ಬೋದು. ತುಂಬಾ ಇಷ್ಟ ಆಯ್ತು. ಒಂದು ಒಳ್ಳೆ beautiful love story. Yadav Raj sir ತುಂಬಾ ದೊಡ್ಡ thank you, ಇಂಥ ಒಂದು ಒಳ್ಳೆ ಕನ್ನಡ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿರೋದಕ್ಕೆ. ಕಾಶಿನಾಥ್ ಸರ್ ಅವರ ಮಗ ಅಭಿಮನ್ಯು ಕಾಶಿನಾಥ್ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹಾಗೆ ಹೀರೋನ್ ಅವರು ಕೂಡ. ನಾನು ಕೂಡ ಈ ಚಿತ್ರದಲ್ಲಿ ಒಂದು ವಿಲನ್ ಪಾತ್ರ ಮಾಡಿರೋ ತುಂಬಾ ಖುಷಿ ಇದೆ. ಎಲ್ಲರೂ ದಯವಿಟ್ಟು ಬಂದು ಸೂರ್ಯ ಲವ್ ಸಂಧ್ಯಾ ಚಿತ್ರ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ತುಂಬಾ ಒಳ್ಳೆ ಸಿನಿಮಾ, ಎಲ್ರಿಗೂ ಇಷ್ಟ ಆಗುತ್ತೆ, ನೋ ಡೌಟ್ ಅಂತ ಹೇಳ್ತೀನಿ. Thank you.
ಜನ ನೋಡಿ ಹೇಳ್ಬೇಕು, ಜನ ನೋಡಿ ಹೇಳ್ಬೇಕು ಸರ್, ಜನ ನೋಡಿ ಹೇಳ್ಬೇಕು.
Super super super.
Abhimanyu Kashinath ಅವರು ಆ ಮಾಲೆ ಏನ್ ಹಾಕೊಂಡಿದಾರಲ್ಲ, ಅವ್ರು ನಮ್ಮ ಪ್ರಕಾರ ದೇವರ ಮೈ ಮೇಲೆ ಬಂದೆ ಆ ನಟನೆ ಮಾಡಿದ್ದಾರೆ ಸರ್. ಮಾಡೋದು ತುಂಬಾ ಚೆನ್ನಾಗಿದೆ. ಆಮೇಲೆ
ಅಲ್ಲ ಸರ್, ಇನ್ನ ಮುಂದೆ ಒಳ್ಳೊಳ್ಳೆ ಮೂವಿಗಳು ಬರ್ಲಿ. ಈ ತರ ಒಂದು ಸಿನಿಮಾ ಕನ್ನಡ ಇಂಡಸ್ಟ್ರಿ ಬರ್ಬೇಕು. ಹೊಸಬ್ರಾದ್ರೂ ಒಳ್ಳೆ ಒಂದು ಅಭಿಪ್ರಾಯ ಮೂಡಿಸಿ ಒಂದು ಆಲೋಚನೆ ಒಳಗ ಒಂದು ತೆಗ್ದಿದಾರಲ್ಲ, ಸಮಾಜಕ್ಕೆ ಏನ್ ಮೆಸೇಜ್ ಕೊಡ್ಬೇಕು.
ಲಾಸ್ಟ್ ಅಲ್ಲಿ ಹಾರ್ಟ್ ಟಚಿಂಗ್ ಆಗಿದೆ, ತುಂಬಾ ನೀಟಾಗಿ ಇದ್ ಮಾಡಿದ್ದಾರೆ. ಅಂಡ್ ಎಲ್ಲರೂ ಬಂದು ಒಂದ್ಸತಿ ನೋಡಿ ಅಂತ ಹೇಳ್ತೀನಿ. Thank you. Performance ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ನೀವು ಒಂದ್ಸತಿ ಬಂದು ನೀವು ನೋಡಿದ್ರೆ ಲೈಕ್ ತುಂಬಾ ಚೆನ್ನಾಗಿದೆ.
ಒಳ್ಳೆ ಮೂವಿ ಎಲ್ಲ ಫಸ್ಟ್ ಆದ್ರೂ ಚೆನ್ನಾಗಿದೆ. ಜನ ಎಲ್ಲ ಬಂದು ನೋಡಿ, ವೀಕ್ಷಣೆ ಮಾಡಿ. ಒಳ್ಳೆ ಮೂವಿ, ಕೊನೆ ಕ್ಲೈಮ್ಯಾಕ್ಸ್ ಚೆನ್ನಾಗೈತೆ.
ಲಾಸ್ಟ್ ಸೀನ್ ನೋಡಿ ಸರ್, ಉಪೇಂದ್ರ ಅವ್ರು ಹೇಳ್ದಂಗೆನೆ ಕರಳು ಕಿತ್ಕೊಂಡ್ ಬರುತ್ತೆ ಅಂತ ಹೇಳ್ತಾ ಇದ್ರೆ ಅಲ್ಲಿ ಕುತ್ಕೊಂಡು ನೋಡಿದವ್ರಿಗೆ ಕಣ್ಣಲ್ಲಿ ನೀರ್ ಬರುತ್ತೆ ಸರ್. ನಮಗೂ ಬಂದೈತೆ. ಯಾಕಂದ್ರೆ ಪ್ರತಿಯೊಂದು ಮನೇಲೂ ಹೆಣ್ಮಕ್ಳು ಇರ್ತಾರೆ. ಆ ಹೆಣ್ಮಕ್ಳನ್ನ ಹೆಂಗ ಪ್ರೀತಿಸ್ತಾರೆ, ಪ್ರೀತಿ ಮಾಡೋರ್ ಹೆಂಗಿರ್ತಾರೆ, ಮೇಲೆ ಅದನ್ನ ಹೆಂಗ ನಾವು ಕಾಪಾಡ್ಕೊಳ್ಬೇಕು, ಹೊರಗಡೆ ಹೋದ್ರೆ ಹೆಂಗ್ ಕಾಪಾಡ್ಕೊಳ್ಬೇಕು, ಯಾವ ತರ ಇರ್ಬೇಕು, ಅದೆಲ್ಲಕ್ಕೂ ಒಂದೊಳ್ಳೆ ಟೈಟಲ್ ಕೊಟ್ಟು ಈಗ ನಡೀತಾ ಇರೋ ಜನರೇಷನ್ಗೆ ತುಂಬಾ ಅಂದ್ರೆ ತುಂಬಾ ಸೂಟಬಲ್ ಕೊಟ್ಟಿದ್ದಾರೆ. ದಯವಿಟ್ಟು ಈಗಿರೋ ಯೂತ್ ಜನರೇಷನ್ ಮತ್ತೆ ಕಾಲೇಜವರು ಮತ್ತೆ ಸ್ಕೂಲು ಏನೇ ಆಗ್ಲಿ ಸರ್, ಪ್ರೀತಿ ಎಲ್ಲ ಪ್ರೀತಿ, ಲವ್ is blind ಅಂತ ಅಂದ್ಬಿಟ್ಟು ಎಲ್ಲರೂ ಹೇಳ್ತಾರೆ. ಅದನ್ನ ನೋಡ್ಬೇಕು, ಅದನ್ನ ತಿಳ್ಕೊಳ್ಬೇಕು. ಎಲ್ಲರಿಗೂ ಚೆನ್ನಾಗಿದೆ, ಒಟ್ಟು ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಪುನೀತ್.
ಏನ್ ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು, ಏನ್ ಸೂಪರ್ ಅಂತಿದ್ದೀರಾ?
ಸರ್, ಎಲ್ಲಾ ಒಂದು ಪ್ರತಿಯೊಂದು ಸೀನು ಒಂದು ದೇವರ ಭಕ್ತಿಯಿಂದ ಹಿಡಿದು ಒಂದು ಪ್ರೀತಿ ಮಾಡೋ ಹೆಣ್ಮಗುವಿಂದ ಪ್ರೀತಿಸ್ತೋರ್ದ ಒಂದು ಲಾಸ್ಟ್ ಒಂದು ಎಂಡಿಂಗ್ ಇದೆಯಲ್ಲ, ಏನೋ ಅವರ ಒಂದು ಕಲ್ಪನಾ ಲೋಕಕ್ಕೆ ಹೋಗಿ ಆ ಕಲ್ಪನೆನೇ ಒಂದು ವಿಧಿ ಆಟದಲ್ಲಿ ಒಂದು ಎಂಡಾಯ್ತು. ವಿಧಿ ಆಟದಲ್ಲಿ ಎಂಡಾಯ್ತು ಅಂತಂದ್ರೆ ಆ ಒಂದು ಹೆಣ್ಮಕ್ಳಿಗೆ ಆ ಒಂದು ಘಟನೆಗಳು ನಡೀತದಲ್ಲ, ಆ ಒಂದು ಘಟನೆ ನಡೆಯೋ ಒಂದು ಸಂದರ್ಭ ಇದೆಯಲ್ಲ, climax super and super sir. Surya love Sandhya is Bombat. Good good, super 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 super.
ಈಗ ತಾನೇ ಒಂದು ಸಿನಿಮಾ ನೋಡಿದೆ, ಸೂರಿ ಲವ್ ಸಂಧ್ಯಾ ಅಂತ. ಸೂಪರ್ ಆಗಿದೆ ಮೂವಿ. ಲವರ್ಸ್ ನೋಡೋ ಅಂತ ಸಿನಿಮಾ, ಪ್ರೇಮಿಗಳು ನೋಡ್ಬೇಕು. ಡೈರೆಕ್ಟರ್ ಬಂದ್ಬಿಟ್ಟು ಯಾದವ್ ರಾಜ್ ಅಂತ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್. ಪ್ರೊಡ್ಯೂಸರ್ ಬಂದು KT ಮಂಜು ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಅಭಿಮನ್ಯು ಹೀರೋ ಹಾಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ, ಒಂದು 20 ನಿಮಿಷ.
ಹಾಯ್, ನಮಸ್ಕಾರ. ನಾನು ನಿಮ್ಮ Abhimanyu Kashinath. Peepal Pictures YouTube channel ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಪೂರ್ವ. ಪೀಪಲ್ ಪಿಕ್ಚರ್ ಅನ್ನೋ ಯೂಟ್ಯೂಬ್ ಚಾನಲ್ ತುಂಬಾ ಚೆನ್ನಾಗಿ ಎಲ್ಲಾ ಕಡೆ ಒಂದ್ ಒಳ್ಳೆ ಹೆಸರು ಮಾಡ್ತಾ ಇದೆ. ಸೊ ಎಲ್ಲರೂ ಕೂಡ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲರೂ ಕೂಡ ಶೇರ್ ಮಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಪ್ರತಾಪ್ ನಾರಾಯಣ್. ಎಲ್ಲ ಸಿನಿಮಾ ಸುದ್ದಿಗಾಗಿ ಪೀಪಲ್ ಪಿಕ್ಚರ್ ಅಂತ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಇನ್ನೊಂದ್ಸರಿ ಹೇಳ್ತೇನೆ, ಸಬ್ಸ್ಕ್ರೈಬ್ ಮಾಡಿ.
Please like and subscribe this amazing channel, People Picture, for all sort of cinema related and movie related news. And such an amazing person. What's your name?
Rajat Surya.
Rajat Surya. So he's a cool guy. He's such a cool person to take bites from all the celebrities. So please subscribe. Thank you.